ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಸರ್, ಪಿಕಪ್ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ ಅದು?
ಹಾಂ ರೀ ಅಣ್ಣ.
ಮಾಡಲ್ ಎಷ್ಟು ಗಾಡಿ?
ಮಾಡಲು 2014.
ಓನರ್ ಎಷ್ಟಾಗ್ತಾರೆ?
ಓನರು ಎರಡು ಮೂರು ಆಗಿರ್ಬೇಕಣ್ಣ, ನಂಗೆ ನೆನಪಿಲ್ಲ. ನಾ ತಗೊಂಡು 3 ತಿಂಗಳಾಯ್ತು ಅಲ್ಲಿ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಇದೆ ಅಣ್ಣ.
ಲೋನ್ ಐತೆ ಗಾಡಿ ಮೇಲೆ?
ಲೋನ್ ಇದೆ ಅಣ್ಣ.
ಅದು ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ ರೀ, ಕ್ಲಿಯರ್ ಮಾಡ್ಕೊಡ್ತೇವೆ.
ಪಿಕಪ್ಪಲ್ಲಿ ಯಾವ್ದು ಗಾಡಿ ಇದು? ಒನ್ ಪಾಯಿಂಟ್ ಯಾವುದು?
ಪಿಕಪ್ಪಲ್ಲಿ FP ನೋಡ್ರಿ.
ಯಾವುದು?
FP.
FE.
ಹಾಂ.
ರನ್ನಿಂಗ್ ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ದೊಡ್ಡದಿದೆ ಅಣ್ಣ. ರನ್ನಿಂಗು 1 ಲಕ್ಷ ಚಿಲ್ಲರ್ ಹೊಡಿದೆ.
Engine condition?
ಅದನ್ನ ತಗೊಂಡು 3 ತಿಂಗಳಾಯ್ತು ಅಣ್ಣ ಅಲ್ಲಿ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಗಾಡಿ ಕಂಡೀಷನ್ ಇದೆ ಪೂರಾ, DI engine. ಪಂಪಿನ ಗಾಡಿ.
ಟೈರ್ಗಳನ್ನು?
ಟೈರ್ಗಳು ಎರಡು ಜರ ಚಂದವ, ಒಂದು ಇಲ್ಲ ಎರಡು ಜರ ಕಮ್ಮಿ ಇವ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಮೈಲೇಜು 12, 13 ಕೊಡ್ತದೆ. ನಾವು ಹೆಚ್ಚಿಗೆ ರನ್ ಮಾಡಿಲ್ಲ, ಗಾಡಿ ಇಕ್ಕಿದೇವು ಮನೆಗೆ ತಂದು.
ಹ್ಞೂ ಹ್ಞೂ ಹಿಂದ್ಗಡೆ ತೊಟ್ಟಿ ಚೆನ್ನಾಗಿದೆಯಾ?
ಹಾಂ ರೀ. ಏನ್ರಿ?
ತೊಟ್ಟಿ ಚೆನ್ನಾಗಿದೆ ಹಿಂದ್ಗಡೆ?
ಹಾಂ ರೀ, ಎಲ್ಲ ಎಲ್ಲ ಚೆನ್ನದ ಪೂರ.
ಲೊಕೇಶನ್ ಗಾಡಿ ಇರೋದು?
ಲೊಕೇಶನು ಬೀದರ್, ಕರ್ನಾಟಕ, ಗಾದಗಿ.
ಯಾದಗಿರಿನಾ?
ಗಾದಗಿ, ಗಾದಗಿ, ಬೀದರ್.
ಬೀದರು.
ಹಾಂ ರೀ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಅಣ್ಣ, ನಾವು ತಗೊಂಡು 4.80 ತಗೊಂಡಿದ್ದೆ, 3 ತಿಂಗಳಾಯ್ತು. ನೋಡಿ, ಏನಾರ 20-30 ಕಮ್ಮಿ ಬಂದ್ರೆ ಕೊಟ್ಟಕ್ಕೆ.
ಒಂದು ನಾಲ್ಕೂವರೆ ಕೊಡ್ತೀರಾ ಫೈನಲ್?
ಹಾಂ ರೀ, 4.5 ಕೊಡ್ತೀನಿ ಅಣ್ಣ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ ಅಣ್ಣ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಓಕೆ ಅಣ್ಣ, ಓಕೆ.
Thank you.
Okay ಅಣ್ಣ.